ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ ಮಗಳೇ, ಈ ಸುಂದರವಾದ ಪ್ರಕೃತಿ ಪ್ರತಿಯೊಬ್ಬ ಮನುಷ್ಯನಿಗೂ ಆಕರ್ಷಿತವಾದದ್ದು, ಕಣ್ಮನಗಳನ್ನ ತಣಿಸುವಂಥದ್ದು ಹಾಗೂ ತನ್ನೆಡೆಗೆ ಸೆಳೆದುಕೊಳ್ಳುವಂಥದ್ದು. ನೋಡಿ, ನಮಗೆ ಎಷ್ಟೇ ಭಾರ, ನೋವು, ಟೆನ್ಷನ್ ಏನೇ ಇರುವುದಾದರೂ ಸಹ ಒಂದು ಪ್ರಕೃತಿಯ ಮುಂದೆ ನಾವು ನಿಂತುಕೊಳ್ಳುವಾಗ ನಮ್ಮ ಕಣ್ಮನಗಳು ಆ ಪ್ರಕೃತಿಯನ್ನು ಸೆಳೆಯುವಾಗ, ಆಕರ್ಷಿತವಾಗುವಾಗ ನಾವು ಎಲ್ಲವನ್ನ ಮರೆತು ಬಿಡುತ್ತೇವೆ. ಏನೋ ಒಂದು ಉಲ್ಲಾಸ, ಪ್ರಕೃತಿಯ ಮುಂದೆ ನಿಂತುಕೊಂಡಾಗ ಏನೋ ಒಂದು ಸಂತೋಷ, ಆನಂದ. ಇಬ್ಬನಿ ಆಗಬಹುದು, ಜಲಪಾತಗಳಾಗಬಹುದು, ಹಸಿರಾಗಬಹುದು, ಜಲತೊರೆಗಳಾಗಬಹುದು, ಮೋಡಗಳಾಗಬಹುದು. ಯಾವುದನ್ನು ನೋಡುವಾಗ ಸುಂದರವಾಗಿ ಆಕರ್ಷಿಸುವಾಗ ನಾವು ನಮ್ಮನ್ನೇ ನಾವು ಮೈ ಮರೆತು ಬಿಡುತ್ತೇವೆ. ಪ್ರಿಯರೇ, ದೇವರು ನಮ್ಮೆಲ್ಲರನ್ನ ಪ್ರೀತಿಸುತ್ತಾರೆ. ಆ ದೇವರ ಪ್ರೀತಿ ಎಷ್ಟು ಸುಮಧುರವಾದದ್ದು ಎಂಬುದು ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತುಂಟು. ಪ್ರಿಯರೇ, ನಾವಿಂದು ಚಿಂತಿಸುತ್ತಾ ಇದ್ದೇವೆ ಈ ಚಿಂತನೆಯ ಮೂಲಕವಾಗಿ. ಪ್ರತಿದಿನದ ಈ ಚಿಂತನೆ ನಿಮ್ಮ ಜೀವನಕ್ಕೆ ಒಂದು ಮಾರ್ಗಸೂಚಿ. ಪ್ರತಿದಿನದ ಚಿಂತನೆ ನಿಮ್ಮ ಜೀವನಕ್ಕೆ ಒಂದು ಮಾರ್ಗಸೂಚಿ. ಪ್ರಿಯರೇ, ನಾವು ಅನೇಕ ಜನರಲ್ಲಿ ಅಥವಾ ನಮಗೆ ಬೇಕಾದಂತಹ ಮಿತ್ರರಲ್ಲಿ, ಬಂಧುಗಳಲ್ಲಿ, ನಾವು ಅತಿಯಾಗಿ ಪ್ರೀತಿಸುವಂತಹ ವ್ಯಕ್ತಿಗಳಲ್ಲಿ ನಾವು ಅನೇಕ ವಿಧದ ಸಮಸ್ಯೆಗಳನ್ನು ಹೇಳಿಕೊಳ್ಳುತ್ತೇವೆ. ಅನೇಕ ವಿಧದಲ್ಲಿ ಸಹಾಯವನ್ನು ಸಹ ಯಾಚಿಸುತ್ತೇವೆ. ಆದರೆ ಕೆಲವು ಬಾರಿ ಅದಕ್ಕೆ ಪ್ರತ್ಯುತ್ತರ ಸಿಗುತ್ತದೆ, ಕೆಲವು ಸಾರಿ ಪ್ರತ್ಯುತ್ತರ ಸಿಕ್ಕುವುದಿಲ್ಲ. ಕೆಲವು ಸಾರಿ ಮುಖ ಮರೆಸಿಕೊಳ್ಳುತ್ತಾರೆ, ಕೆಲವು ಸಾರಿ ಅವಿತುಕೊಳ್ಳುತ್ತಾರೆ, ಕೆಲವು ಸಾರಿ ನಮ್ಮಿಂದ ದೂರಾಗಿ ಹೋಗುತ್ತಾರೆ. ಇದು ಮಾನವನ ಸಹಜ ಗುಣವೂ ಸಹ ಒಂದಾಗಿದೆ. ಅಂಗಲಾಚಿ ಬೇಡಿದರೂ ಸಹ, ಗೋಗರೆದು ಬೇಡಿದರೂ ಸಹ, ದಿನವೆಲ್ಲ ಕೇಳಿದರೂ ಸಹ, ಎಷ್ಟೋ ಕಾಲಗಳು ನಾಳೆ ಬಾ, ನಾಳೆ ಬಾ ಎಂದೇಳಿದರೂ ಸಹ, ನಾಳೆ ನಾಳೆ ಎಂಬುದಾಗಿ ಹಿಂದೆ ನಾವು ಹೋದರೂ ಸಹ ತಿರಸ್ಕರಿಸುವಂತಹ ವ್ಯಕ್ತಿಗಳನ್ನು ನಾವು ನೋಡುತ್ತೇವೆ. ಬಹುಶಃ ಕುಟುಂಬದಲ್ಲಿರುವಂತಹ ಒಡ ಹುಟ್ಟಿದವರು ಸಹ ಆಗಬಹುದು, ಅಥವಾ ನನ್ನ ಪ್ರಾಣಮಿತ್ರ ಪ್ರಾಣಮಿತ್ರಿ ಎಂದು ಹೇಳುವವರು ಸಹ ಆಗಬಹುದು. ನಾವು ಸಹಾಯವನ್ನು ಯಾಚಿಸುವಾಗ ಅವರು ನಾವು ಸಹಾಯವನ್ನು ಯಾಚಿಸುತ್ತೇವೆ ಎಂದು ಬಿಟ್ಟು ಹೋಗುವವರು ಸಹ ಆಗಬಹುದು.
ಮನುಷ್ಯ ಹೇಳು ಗಾದೆ ಮಾತಿದೆ, ಮನುಷ್ಯ ಕೊಡುವುದು ಮನೆ ತನಕ, ದೇವರು ಕೊಡುವುದು ಕೊನೆಯ ತನಕ ಎಂಬುದಾಗಿ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ. ದೇವರು ಮಾತ್ರ ನಾವು ನೋಡುವಾಗ ಅವರೆಂದಿಗೂ ದೇವರಾಗಿಯೇ ಉಳಿಯುತ್ತಾರೆ. ಅವರೆಂದಿಗೂ ದೇವರಾಗಿಯೇ ಉಳಿಯುತ್ತಾರೆ. ಅವರೆಂದಿಗೂ ನಮ್ಮ ಪ್ರಾರ್ಥನೆಯನ್ನು ತಿರಸ್ಕರಿಸುವುದಿಲ್ಲ. ಹಗಲು ರಾತ್ರಿ ಆ ದೇವರ ಮುಂದೆ ಕುಳಿತುಕೊಳ್ಳುವಾಗ, ಆ ದೇವರಲ್ಲಿ ಭಿನ್ನಯಿಸುವಾಗ, ಆ ದೇವರಲ್ಲಿ ಯಾಚಿಸುವಾಗ, ನಾನು ಪಾಪಿಯಾಗಿದ್ದರು, ಬಲಹೀನನಾಗಿದ್ದರು, ಯಾವುದೇ ವಿಧದಲ್ಲಿ ನಾನು ಕುರೂಪಿಯಾಗಿದ್ದರೂ, ನನ್ನ ಪಶ್ಚಾತ್ತಾಪದ ಪ್ರಾರ್ಥನೆಯನ್ನು ಕೇಳಿ, ನನ್ನ ಹೃದಯಂತರಾಳದ ದನಿಯನ್ನು ಕೇಳಿ ದೇವರು ನಿನ್ನನ್ನು ನನ್ನನ್ನು ತಿರಸ್ಕರಿಸುವುದಿಲ್ಲ. ಅವನು ತನ್ನ ಪ್ರೀತಿಯನ್ನ ನಿರಾಕರಿಸುವುದಿಲ್ಲ. ನನ್ನ ಪ್ರೀತಿಯನ್ನು ನಿರಾಕರಿಸುವುದಿಲ್ಲ. ಸಂಪೂರ್ಣವಾಗಿ ತನ್ನ ಪ್ರೀತಿಯನ್ನು ನಮಗೆ ಕೊಡುತ್ತಾರೆ ದೇವರು. ಹೌದು ನನ್ನ ಸಹೋದರನೇ, ಸಹೋದರಿಯೇ, ಹೀಗಿರುವಾಗ ಆ ನನ್ನ ದೇವರು, ಎಲ್ಲವನ್ನು ಕೊಡುವಂತ ನನ್ನ ದೇವರನ್ನ ಎಷ್ಟರ ಮಟ್ಟಿಗೆ ನಾನು ಆರಾಧಿಸಿ, ಸ್ತುತಿಸಿ, ನಾಮಸ್ಮರಣೆ ಮಾಡುತ್ತಾ ಇದ್ದೇನೆ? ಎಷ್ಟರ ಮಟ್ಟಿಗೆ ಆ ದೇವರನ್ನು ನಾನು ಗುಣಗಾನ ಮಾಡುತ್ತಾ ಇದ್ದೇನೆ? ಎಷ್ಟರ ಮಟ್ಟಿಗೆ ಆ ನನ್ನ ದೇವರನ್ನ ಹಾಡಿ ಹರಸುತ್ತಾ ಇದ್ದೇನೆ? ಈ ದಿನದ 24 ಗಂಟೆಗಳಲ್ಲಿ ಎಷ್ಟು ನಿಮಿಷಗಳು ನಾನು ದೇವರ ಮುಂದೆ ಕುಳಿತುಕೊಂಡಿದ್ದೇನೆ ಅಥವಾ ಎಷ್ಟು ಸೆಕೆಂಡುಗಳ ಕಾಲ ಆ ದೇವರನ್ನ ಸ್ಮರಿಸಿದ್ದೇನೆ ಎಂಬುದನ್ನು ಒಂದು ಕ್ಷಣ ಚಿಂತಿಸಿ ನೋಡು ಸಹೋದರ ಸಹೋದರಿ. ಮಣ್ಣಿಗೆ ಓಲೆ ಪಾಲಾಗುವಂತಹ ಮನುಷ್ಯರ ಮುಂದೆ ಗಂಟೆಗಟ್ಟಲೆ, ದಿನಗಟ್ಟಲೆ ನಾವು ಕುಳಿತುಕೊಂಡು ಮಾತನಾಡುತ್ತೇವೆ, ಮಾತನಾಡುತ್ತೇವೆ. ಆದರೆ ಜೀವ ಕೊಟ್ಟಂತಹ, ನಮಗೆ ಸರ್ವವನ್ನು ನೀಡುವಂತಹ ದೇವರ ಮುಂದೆ ಕುಳಿತುಕೊಂಡು ಮಾತನಾಡಲು ನಿಮಿಷಗಳು ಸಹ ನಮ್ಮ ಮುಂದೆ ಇಲ್ಲ. ಎಂತಹ ಸ್ವಾರ್ಥಿಗಳಲ್ಲವೇ ನಾವು? ಎಂತಹ ಸ್ವಾರ್ಥಿಗಳಲ್ಲವೇ ನಾವು? ಎಂತಹ ವಂಚನೆಗಳು ಉಳ್ಳವರಲ್ಲವೇ ನಾವು? ಅವಶ್ಯಕತೆಗಾಗಿ ಮಾತ್ರ ದೇವರ ಮುಂದೆ ಕುಳಿತುಕೊಳ್ಳಲು ಹೋಗುವ ನಾನು, ನನಗೆಲ್ಲವನ್ನು ದಿನಂಪ್ರತಿ, ಹಗಲು, ಮಧ್ಯಾಹ್ನ, ರಾತ್ರಿ ನನಗೆ ಬೇಕಾದುದೆಲ್ಲವನ್ನು, ಊಟ ಉಪಚಾರವನ್ನು, ನಿದ್ರೆಯನ್ನು, ಆರೋಗ್ಯವನ್ನ, ಸಕಲವನ್ನು ಕೊಟ್ಟಂತಹ ದೇವರನ್ನ ನಾನು ನಿರಾಕರಿಸಿ ಬಿಡುತ್ತೇನೆ. ಆದರೆ ಅವರಾದರೂ ನಮ್ಮ ಪ್ರಾರ್ಥನೆಯನ್ನು ತಿರಸ್ಕರಿಸುವುದಿಲ್ಲ. ಹೌದು ಪ್ರಿಯ, ಆದ್ದರಿಂದ ನಾವೇನು ಮಾಡಬೇಕು? ಆ ದೇವರನ್ನು ಸ್ತುತಿಸಬೇಕು, ಆ ದೇವನನ್ನ ಘನಪಡಿಸಬೇಕು, ಆ ದೇವನನ್ನ ಮಹಿಮೆ ಪಡಿಸಬೇಕು. ಮನುಷ್ಯನು ಮಣ್ಣಿಗೆ ಪಾಲಾಗುವವನು, ಆದರೆ ದೇವರು ಅಮರತ್ವಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗುವವರು. ಕೀರ್ತನೆಗಾರ ಹೇಳುತ್ತಾನೆ 66ನೇ ಅಧ್ಯಾಯ 20ನೇ ವಚನದಲ್ಲಿ, ಎನ್ನ ಪ್ರಾರ್ಥನೆಯನ್ನು ತಿರಸ್ಕರಿಸದ ದೇವನಿಗೆ ಸ್ತುತಿ, ತನ್ನ ಪ್ರೀತಿಯ ನನಗೆ ನಿರಾಕರಿಸದಾತನಿಗೆ ಸನ್ನುತಿ. ಎಂದಿಗೂ ನಮ್ಮ ಪ್ರಾರ್ಥನೆಯನ್ನು ನಿರಾಕರಿಸುವುದಿಲ್ಲ, ನಮ್ಮ ಪ್ರೀತಿಯನ್ನು ನಿರಾಕರಿಸುವುದಿಲ್ಲ. ನಮ್ಮ ಪ್ರೀತಿಗಾಗಿ ಸದಾ ಕಾದು ಕುಳಿತುಕೊಂಡಿರುವಂತಹ ದೇವರು, ಆ ದುಂದುಗಾರನ ತಂದೆಯಂತೆ ನಮಗಾಗಿ ಕಾದು ಕುಳಿತುಕೊಂಡಿರುವಂತಹ ದೇವರು.
ಆ ದೇವರ ಸಾನ್ನಿಧ್ಯ ನಾವಿದ್ದೇವೆ ಪ್ರಿಯರೇ. ಆ ಪ್ರಾರ್ಥನೆ, ಆ ದೇವರನ್ನು ಸ್ತುತಿಸೋಣ, ವಂದಿಸೋಣ. ನಮ್ಮ ಪ್ರಾರ್ಥನೆಯನ್ನ ನಿರಾಕರಿಸದೇ ಇರುವಂತಹ ದೇವರನ್ನ ಹೊಗಳೋಣ, ಹಾಡಿ ಹರಸೋಣ. ಕೀರ್ತನೆಗಾರ 66ನೇ ಅಧ್ಯಾಯ 20ನೇ ವಚನ, ಎನ್ನ ಪ್ರಾರ್ಥನೆಯನ್ನು ತಿರಸ್ಕರಿಸದ ದೇವನಿಗೆ ಸ್ತುತಿ, ತನ್ನ ಪ್ರೀತಿ ನನಗೆ ನಿರಾಕರಿಸಿದ ಆತನಿಗೆ ಸನ್ನುತಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆಗಳು 66ನೇ ಅಧ್ಯಾಯ ವಾಕ್ಯ 20. ಎನ್ನ ಪ್ರಾರ್ಥನೆಯನ್ನು ತಿರಸ್ಕರಿಸಿದ ದೇವನಿಗೆ ಸ್ತುತಿ, ತನ್ನ ಪ್ರೀತಿಯನಿಗೆ ನಿರಾಕರಿಸಿದ ಆತನಿಗೆ ಸನ್ನತಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 66ನೇ ಅಧ್ಯಾಯ ವಾಕ್ಯ 20. ಎನ್ನ ಪ್ರಾರ್ಥನೆಯನ್ನು ತಿರಸ್ಕರಿಸಿದ ದೇವನಿಗೆ ಸ್ತುತಿ, ತನ್ನ ಪ್ರೀತಿ ನನಗೆ ನಿರಾಕರಿಸಿದ ಆತನಿಗೆ ಸುನ್ನತಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 66 20ನೇ ವಾಕ್ಯ. ನನ್ನ ಪ್ರಾರ್ಥನೆಯನ್ನು ತಿರಸ್ಕರಿಸಿದ ದೇವನಿಗೆ ಸ್ತುತಿ, ತನ್ನ ಪ್ರೀತಿಯನಿಗೆ ನಿರಾಕರಿಸಿದ ಆತನಿಗೆ ಸುನ್ನತಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 66ನೇ ಅಧ್ಯಾಯ 20ನೇ ವಾಕ್ಯ. ಎನ್ನ ಪ್ರಾರ್ಥನೆಯನ್ನು ತಿರಸ್ಕರಿಸಿದ ದೇವನಿಗೆ ಸ್ತುತಿ, ನನ್ನ ಪ್ರೀತಿಯನಿಗೆ ನಿರಾಕರಿಸಿದ ಆತನಿಗೆ ಸುನ್ನತಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 66 ವಾಕ್ಯ 20. ಎನ್ನ ಪ್ರಾರ್ಥನೆಯನ್ನು ತಿರಸ್ಕರಿಸಿದ ದೇವನಿಗೆ ಸ್ತುತಿ, ಪ್ರಭುವಿನ
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ. ಓ ಜೀವಂತ ದೇವರಾಗಿರೋ ನನ್ನ ಸರ್ವೇಶ್ವರರೇ, ನಿಮಗೆ ಸ್ತೋತ್ರ. ರಕ್ಷಕರಾದ ಪ್ರಭು ಯೇಸುವೇ, ನಿಮಗೆ ಸ್ತೋತ್ರ. ಪರಿಶುದ್ಧಾತ್ಮರೇ, ನಿಮಗೆ ಸ್ತೋತ್ರ. ನೀವು ಮಾಡಿದ ಮಹದುಪಕಾರಗಳಿಗಾಗಿ ನಿಮಗೆ ವಂದನೆ. ನನ್ನ ಪ್ರಾರ್ಥನೆಯನ್ನು ತಿರಸ್ಕರಿಸದೇ ಇರುವ ದೇವರೇ, ನಿಮಗೆ ಆರಾಧನೆ. ಅಪ್ಪ, ಕರುಣಿಸಿರಿ ಸ್ವಾಮಿ. ಈ ಲೋಕದ ಸರ್ವ ಜನತೆಯ ಮೇಲೆ ಕರುಣೆ ತೋರಿರಿ ಸ್ವಾಮಿ. ಸ್ವಾಮಿ, ಈ ಚಿಂತನೆಯಲ್ಲಿ ಒಂದಾಗಿರುವಂತಹ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿರಿ ಸ್ವಾಮಿ. ಇವರ ಭವಿಷ್ಯವು ಆಶೀರ್ವಾದವಾಗಲಿ. ಈ ದಿನ ಇವರಿಗೆ ಆಶೀರ್ವಾದದ ದಿನವಾಗಿ ಮಾರ್ಪಾಡಾಗಲಿ. ಇಂದು ಇವರ ಅದ್ಭುತಗಳನ್ನು ಕಾಣಲಿ ಯೇಸುವೇ.
ಇವರ ಮನಸ್ಸಿನ ಭಾರ, ವೇದನೆ, ದುಃಖ, ಹೋರಾಟಗಳನ್ನು ನೀಗಿಸಿರಿ. ಇವರ ಕುಟುಂಬದಲ್ಲಿ ಇವರಲ್ಲಿ ಕಾಡುವ ಯಾವುದೇ ವಿಧವಾದ ಅನಾರೋಗ್ಯಗಳನ್ನ, ರೋಗಗಳನ್ನ ಸೌಖ್ಯಪಡಿಸಿರಿ. ಇವರ ವಿಶ್ವಾಸಭರಿತ ಜೀವಿತದ ಪ್ರಾರ್ಥನೆಯ ಶಬ್ದ ನಿಮ್ಮ ಮುಂದೆ ಇದೆ ಸ್ವಾಮಿ. ನೀವಲ್ಲದೆ ಬೇರೆ ದೇವರುಗಳಿಲ್ಲ ಸ್ವಾಮಿ. ನೀವೇ ನಮ್ಮ ದೇವರಾಗಿದ್ದೀರಿ ಸ್ವಾಮಿ. ಈ ಸಮಯದಲ್ಲಿ, ಈ ಸುಪ್ರಭಾತದಲ್ಲಿ, ಈ ಚಿಂತನೆಯಲ್ಲಿ ನಿಮ್ಮ ಮಕ್ಕಳಾಗಿ ನಿಮ್ಮ ನುಡಿಯನ್ನು ಆಲಿಸಿ ಧ್ಯಾನಿಸುತ್ತಾ ನಿಮ್ಮ ಗುಣಗಾನ ಮಾಡುವ ಭಾಗ್ಯವನ್ನು ಕೊಟ್ಟಿದ್ದೀರಿ ಸ್ವಾಮಿ. ಈ ಮಕ್ಕಳು ನಿರಾಳವಾಗಿ ಆಶೀರ್ವದಿಸಿರಿ. ಇವರ ಕಣ್ಣೀರನ್ನು ಹೋಗಲಾಡಿಸಿರಿ. ಇವರ ಪ್ರಾರ್ಥನೆಯನ್ನು ನಿರಾಕರಿಸದೆ ಪೂರೈಸಿರಿ. ಇವರ ಜೀವನ, ಇವರ ಜೀವನದ ಬಾಳ ಸಂಗಾತಿಯನ್ನು, ಮಕ್ಕಳನ್ನು ಆಶೀರ್ವದಿಸಿರಿ. ಇವರಿಗೆ ಜನ್ಮ ಕೊಟ್ಟವರನ್ನ, ಒಡ ಹುಟ್ಟಿದವರನ್ನ ಆಶೀರ್ವದಿಸಿರಿ. ಇವರನ್ನ ಪ್ರೀತಿಸುವವರನ್ನ, ತಿರಸ್ಕರಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ, ಇವರ ಮೇಲೆ ಅಪವಾದ ಹೊರಿಸುವವರನ್ನ ಆಶೀರ್ವದಿಸಿರಿ. ಇವರಿಗೆ ಉದಾರತೆಯ ಕರಗಳನ್ನು ಚಾಚುವವರನ್ನು ಆಶೀರ್ವದಿಸಿರಿ. ಇವರಿಗಾಗಿ ಪ್ರಾರ್ಥಿಸುವವರನ್ನು ಆಶೀರ್ವದಿಸಿರಿ. ಈ ದಿನದ ಎಲ್ಲ ಇವರ ಕೆಲಸಗಳು, ಪ್ರಯಾಣಗಳು ಸಫಲವಾಗಲಿ. ಇವರ ಪ್ರಾರ್ಥನಾ ಜೀವನವು ವೃದ್ಧಿಯಾಗಲಿ. ನಿಮ್ಮ ಪವಿತ್ರಾತ್ಮರಲ್ಲಿ ತುಂಬಲಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್.
ಆಮೆನ್.
ಅಮೇನ್.
ಆಮೆನ್.